ನಮಸ್ತೆ ಪ್ರೀತಿ ವೀಕ್ಷಕರೇ, ಸಂಬಂಧಗಳಲ್ಲಿ ಭಾವನಾತ್ಮಕ ಬುದ್ಧಿವಂತಿಕೆ ಎಷ್ಟು ಮುಖ್ಯ ಇದನ್ನ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇದು ನಿಮ್ಗೆ ಉಪಯುಕ್ತವಾಗಿರುತ್ತೆ. ಅದರಿಂದ ಪೂರ್ತಿಯಾಗಿ ನೋಡಿ, ಇದ್ರ ಉಪಯೋಗವನ್ನ ತೆಗೆದುಕೊಳ್ಳಿ. ಇಷ್ಟ ಆದಾಗ ಸಂಚಿಕೆಗಳಿಗೆ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಸಂಬಂಧಗಳಲ್ಲಿ ಭಾವನಾತ್ಮಕ ಬುದ್ಧಿವಂತಿಕೆ, ಎಮೋಷನಲ್ ಇಂಟೆಲಿಜೆನ್ಸ್, ಇದ್ರ ಬಗ್ಗೆ ಮಾತಾಡುವಾಗ ಒಂದು ಕಥೆಯನ್ನ ಹೇಳ್ಬೇಕು. ಯಾವುದೇ ಒಂದು ಮಗು ಅಂತ ಇಟ್ಕೊಳ್ಳಿ, ಒಂದು ಉದಾಹರಣೆ, ಓಕೆ. ಆ ಮಗುವಿಗೆ ತುಂಬಾ ಮಾತನಾಡುವ ಶಕ್ತಿ ಇದೆ. ಅದು ಎಲ್ಲಾರನ್ನೂ ಮಾತಾಡಿಸುತ್ತೆ, ಎಲ್ಲಾರನ್ನೂ ಅತ್ತೆ ಅನ್ನತ್ತೆ, ಹೆಂಗಸರು ಕಂಡ್ರೆ ಅತ್ತೆ ಅನ್ನತ್ತೆ, ದೊಡ್ಡವರು ಗಂಡಸರು ಕಂಡ್ರೆ ಮಾವ ಅನ್ನತ್ತೆ. ಸೊ ಯಾರು ಆ ಮಗುವನ್ನ ಇಷ್ಟ ಪಡದೆ ಹೋದಂತಹ ದೊಡ್ಡವರು ಚಿಕ್ಕವರು ಇಲ್ವೇ ಇಲ್ಲ. ಅಷ್ಟು ಟಾಕೆಟಿವ್, ಅಷ್ಟು ಮುಕ್ತವಾಗಿ ಆ ಮಗು ಮಾತನಾಡ್ತಾ ಬೆಳೆಯುತ್ತೆ. ಹೀಗೆ ಬೆಳೆದ ಮಗು ನಿಜವಾಗ್ಲೂ ಪೀಪಲ್ ಸ್ಮಾರ್ಟ್ ಆಗ್ತಾ ಹೋಗುತ್ತೆ. ಜನರ ಜೊತೆಗೆ ಬೆಳೀತಾ ಬೆಳೀತಾ ಅದಕ್ಕೆ ಜನರ ಜೊತೆ ಹೇಗಿರ್ಬೇಕು, ಹೇಗ್ ಮಾತಾಡ್ಬೇಕು, ತನ್ನ ಕೆಲ್ಸವನ್ನ ಹೇಗ್ ಮಾಡ್ಬೇಕು, ಮಾಡಿಸ್ಕೋಬೇಕು, ತಾನು ಹೇಗಿರ್ಬೇಕು, ಇದನ್ನೆಲ್ಲ ಕಲಿತಾ ಹೋಗುತ್ತೆ. ಇದರಿಂದ ಏನಾಗುತ್ತೆ, ಆಕೆ ಮುಂದೆ ಒಬ್ಬ ಒಳ್ಳೆಯ ನಾಯಕಿಯಾಗಿ ಬೆಳೀತಾ ಹೋಗ್ತಾಳೆ. ಇದು ನಿಮ್ಗೆ ಯಾರ್ದೋ ಕತೆ ಕೇಳ್ದಂಗೆ ಆಗಿರ್ಬೋದು, ಇಟ್ಕೊಳ್ಳಿ. ಯಾರ್ಯಾರು ಯಶಸ್ವಿ ಆಗಿದಾರಲ್ಲ ಆ ಎಲ್ಲ ಪುರುಷ ಮತ್ತು ಮಹಿಳೆಯರ ಮುಖ್ಯವಾದ ಒಂದು ಗುಣ ಭಾವನಾತ್ಮಕ ಬುದ್ಧಿವಂತಿಕೆ ಆಗಿರುತ್ತೆ. ಈ ಭಾವನಾತ್ಮಕ ಬುದ್ಧಿವಂತಿಕೆ ವೃತ್ತಿ ಜೀವನದಲ್ಲಿ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ನಾನು ಹಿಂದಿನ ವಾರದ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಇವತ್ತು ಸಂಬಂಧದಲ್ಲಿ ನೀವು ಭಾವನಾತ್ಮಕ ಬುದ್ಧಿವಂತಿಕೆ ಹೊಂದಿಲ್ಲ ಅಂತಂದ್ರೆ ಏನೇನ್ ಆಗುತ್ತೆ ಅಂತ ತಿಳಿಸ್ಕೊಟ್ಟು ಅದರ ಪಾಸಿಟಿವ್ ಪರಿಣಾಮ ಆಮೇಲೆ ಹೇಳ್ಕೊಡ್ತೀನಿ. ಈ ಭಾವನಾತ್ಮಕ ಬುದ್ಧಿವಂತಿಕೆ ನಿಮ್ಗೆ ಕಡಿಮೆ ಇದ್ದಷ್ಟು ನಿಮ್ಮ ಸಂಬಂಧದಲ್ಲಿ ಸಂಘರ್ಷ ಜಾಸ್ತಿ ಆಗುತ್ತಾ ಹೋಗುತ್ತೆ. ಅದು ಮನೆಯಲ್ಲಿರ್ಲಿ, ಹೊರಗಡೆ ಇರ್ಲಿ, ಎಲ್ಲೇ ಇರ್ಲಿ. ಯಾಕೆಂದ್ರೆ ಇಲ್ಲಿ ನಿಮ್ಗೆ ನಿಮ್ಮ ಬಗ್ಗೆ ಅರಿವಿರೋದಿಲ್ಲ, ನಿಮ್ಮ ಭಾವನೆಗಳ ಬಗ್ಗೆ ಅರಿವಿರೋದಿಲ್ಲ, ಎದುರುಗಡೆ ಇರೋರಿಗೆ ಏನು ನಿರೀಕ್ಷೆ ಇದೆ ನಿಮ್ಮಿಂದ, ಆ ನಿರೀಕ್ಷೆಗಳನ್ನ ನೀವು ಪೂರೈಸಬಲ್ಲಿರಾ ಇಲ್ವಾ, ಆ ಮಿತಿಗಳು ಏನು, ಅದು ಯಾವುದರ ಒಂದು ಪ್ರಜ್ಞೆ ನಿಮ್ಗಿರೋದಿಲ್ಲ. ಇದರಿಂದ ಏನಾಗುತ್ತೆ, ನೀವು ಪ್ರತಿ ಒಂದು ಸಂಬಂಧದಲ್ಲಿ ತುಂಬಾ ಸಂಘರ್ಷಕ್ಕೊಳಗಾಗಿ ತುಂಬಾ ನಿರಾಸೆಯನ್ನ ಹೊಂದಿ ಒಬ್ಬಂಟಿತನದಿಂದ ನರಳ್ತಾ ಇರ್ತೀರಾ. ಸೊ ಇದನ್ನ ಹೋಗ್ಲಾಡ್ಸ್ಕೋಬೇಕು ಅಂತಂದ್ರೆ ನೀವು ಭಾವನಾತ್ಮಕ ಬುದ್ಧಿವಂತಿಕೆಯನ್ನ ಬೆಳೆಸ್ಕೋಬೇಕು. ಇದು I Q ಹಾಗೆ ಏನೋ ಗಾಡ್ ಗಿಫ್ಟ್ ಅಲ್ಲ ಅಲ್ಲ ಇದು ಸಮ್ಟೈಮ್ಸ್ ಗಾಡ್ ಗಿಫ್ಟ್ ಆದ್ರೂ ನೀವು ನಿಧಾನಕ್ಕೆ ಅದನ್ನ ಬೆಳೆಸ್ಕೋಬಹುದು. ಇಂತಹ ವಿಡಿಯೋಗಳನ್ನ ನೋಡೋದ್ರಿಂದ, ನಿಮ್ಮೊಳಗೆ ನೀವು ವರ್ಕೌಟ್ ಮಾಡೋದ್ರಿಂದ, ಹಾಗೆ ಜೀವನ ಕಲಿಸುವ ಪಾಠಗಳಿಂದ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ತಾ ಕಲಿತಾ ಹೋಗ್ಬೋದು. ಆದ್ರಿಂದ ಭಾವನಾತ್ಮಕ ಬುದ್ಧಿವಂತಿಕೆ ಇಲ್ಲ ಅಂದ ಮಾತ್ರಕ್ಕೆ ನಿಮ್ದೆಲ್ಲ ಮುಗಿದೋಯ್ತು ಅಂತಲ್ಲ. You have so many possibilities. ನನಗೂ ಆ ಥರ ಒಂದು ಪ್ರಾಬ್ಲಮ್ ಇತ್ತು. ನಾನು ತುಂಬಾ ಈ ಒಂದು ಭಾವನಾತ್ಮಕ ಬುದ್ಧಿವಂತಿಕೆಯನ್ನ ಕಳ್ಕೊಂಡು ಬ ಬಳಲ್ತಾ ಇದ್ದೆ. ಆಮೇಲೆ ನಿಧಾನಕ್ಕೆ ಈ ಒಂದು ಫೀಲ್ಡಿಗೆ ಬಂದ ನಂತರ ನನ್ನನ್ನು ನಾನು ಬದಲಾಯಿಸ್ಕೊಳ್ತಾ, ಕಲಿತಾ, ತಿಳ್ಕೊಳ್ತಾ ಬಂದೆ. ಅದೇ ಹಿನ್ನೆಲೆಯಲ್ಲಿ ನಾನು ನಿಮ್ಗೆ ಹೇಳ್ತೀನಿ, ಭಾವನಾತ್ಮಕ ಬುದ್ಧಿವಂತಿಕೆ ಸಂಬಂಧಗಳನ್ನ ನಿರ್ವಹಿಸೋದ್ರಲ್ಲಿ ಹೇಗೆ ಪರಿಣಾಮವನ್ನು ಬೀರುತ್ತೆ ಅಂತ. ನಂಬರ್ ಒನ್, ಸಂವಹನ. ಹೇಳ್ದೆ ಅಲ್ವಾ, ಫಸ್ಟಲ್ಲಿ ಹೇಳ್ದೆ ಅಲ್ವಾ, ಆ ಹುಡುಗಿಗೆ ಸಂವಹನ ಕಲೆ ತುಂಬಾ ಚೆನ್ನಾಗಿತ್ತು. ಸಂವಹನ ಅಂದ್ರೆ ಏನು? ನಾನು ಹಿಂದಿನ ಇದ್ರಲ್ಲಿ ಹೇಳಿದ್ದೀನಿ, ಭಾವನಾತ್ಮಕ ಬುದ್ಧಿವಂತಿಕೆ ಅಂದ್ರೆ ಏನು ಅಂತ ಹೇಳುವಾಗ ತಮ್ಮ ಮತ್ತು ಎದುರುಗಡೆ ಇರುವವರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದು, ಅರ್ಥ ಮಾಡಿಕೊಂಡು ಅರ್ಥ ಮಾಡಿಕೊಳ್ಳುವಿಕೆಯಲ್ಲಿ ಆ ಉದ್ದೇಶವನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ಪ್ರತಿಕ್ರಿಯೆಯನ್ನ ನೀಡುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಸಂವಹನ ಬಹಳ ಮುಖ್ಯ ಪಾತ್ರವನ್ನ ವಹಿಸುತ್ತೆ. ಯಾವಾಗ ಸಂವಹನ ಕಮ್ಯುನಿಕೇಶನ್ ಚೆನ್ನಾಗಿರುತ್ತೆ, ಅವಾಗ ರಾಪೋರ್ಟ್, ಒಬ್ರಿಗೊಬ್ಬರ ಸಂಬಂಧ ಚೆನ್ನಾಗಾಗ್ತಾ ಹೋಗುತ್ತೆ. ಆವಾಗ ಒಂದು ಜಗಳವೂ ಒಂದು ಮಾಧುರ್ಯವನ್ನ ಹೊಂದುತ್ತೆ. ಅದೇ ನಿಮ್ಮೊಳಗಡೆ ಆ ಒಂದು ಭಾವನಾತ್ಮಕ ಬುದ್ಧಿವಂತಿಕೆ ಇಲ್ಲ ಅಂತಂದ್ರೆ ಒಂದು ಚಿಕ್ಕ ಒಂದು ಆ ತಮಾಷೆನೂ ದೊಡ್ಡ ಜಗಳಕ್ಕೆ ಲೀಡ್ ಮಾಡ್ಬೋದು. ಆದ್ರಿಂದ ಭಾವನಾತ್ಮಕ ಬುದ್ಧಿವಂತಿಕೆ ಸಂಬಂಧಗಳಲ್ಲಿನ ಸಂವಹನ ಯಶಸ್ವಿಯಾಗೋದಕ್ಕೆ ಬಹಳ ಮುಖ್ಯ. ಇನ್ನು ಎರಡನೇದು ಸಂಘರ್ಷ ಪರಿಹಾರ. ಈಗ ನೋಡಿ, ಯಾರಾದ್ರೂ ಒಬ್ರು ಈ ಮೀಡಿಯೇಷನ್ ಅಲ್ಲಿ ಸಕ್ಸಸ್ಫುಲ್ ಆಗಿರುವಂತಹ ವ್ಯಕ್ತಿಗಳನ್ನ ನೀವು ನೋಡಿದ್ರೆ ಅರ್ಥ ಆಗುತ್ತೆ. ಅವ್ರ ಮೀಡಿಯೇಷನ್ ಅಲ್ಲಿ ಫಸ್ಟ್ ಅವರ ಒಳ್ಳೆ ಕೌಶಲ್ಯ ಏನಂತಂದ್ರೆ ಈ ಸಂವಹನ ಕಲೆ. ಫಸ್ಟ್ ಹೇಳಿದ್ನಲ್ಲ ಸಂವಹನ ಕಲೆ, ಅದಕ್ಕೆ ಮುಖ್ಯವಾಗಿ ಭಾವನಾತ್ಮಕ ಬುದ್ಧಿವಂತಿಕೆ ಬೇಕು. ಈ ಭಾವನಾತ್ಮಕ ಬುದ್ಧಿವಂತಿಕೆ ಇದ್ರೆ ಸಂಘರ್ಷಗಳೇ ಆಗೋದಿಲ್ಲ. ತುಂಬಾ ಜನ ಕೇಳ್ತಾರೆ, ಈ ತರಬೇತುದಾರರ ಲೈಫಲ್ಲಿ ಸಂಘರ್ಷ ಕಡಿಮೆ ಇರುತ್ತೆ, ಅವ್ರ ವೈಯಕ್ತಿಕ ಬದುಕು ಚೆನ್ನಾಗಿರುತ್ತೆ ಯಾಕೆ ಅಂತ ಆ ಹೇಳ್ತಾ ಇದ್ರು. ಯಾಕೆ ಅಂತ ಹೇಳುವಾಗ ಇಲ್ಲಿ ಅವ್ರು ಕಲಿತಾ ಕಲಿತಾ ಈ ಭಾವನಾತ್ಮಕ ಬುದ್ಧಿವಂತಿಕೆ ಬಂದ್ಬಿಡುತ್ತೆ. ಈ ಭಾವನಾತ್ಮಕ ಬುದ್ಧಿವಂತಿಕೆ ಬಂದಾಗ ನಮ್ಮ ಸುತ್ತಲಿನವರು ಯಾರು, ಅವರ ಇತಿಮಿತಿಗಳೇನು, ಇದೆಲ್ಲ ಅರ್ಥ ಆಗ್ತಾ ಆಗ್ತಾ ಅಲ್ಲಿ ಸಂಘರ್ಷಕ್ಕೆ ಕಾರಣ ಆಗುವಂತಹ ಸಾಧ್ಯತೆಗಳನ್ನೆಲ್ಲ ತೊಡೆದು ಹಾಕುವ ಶಕ್ತಿ ನಿಮ್ಗೆ ಬರ್ತಾ ಹೋಗುತ್ತೆ. ಅದು ಈ ಭಾವನಾತ್ಮಕ ಬುದ್ಧಿವಂತಿಕೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಇನ್ನು ಮೂರನೇದು ಸಹಾನುಭೂತಿ ಮತ್ತು ವಿಶ್ವಾಸ. ಶಾರದಾ ದೇವಿಯವರ ಒಂದು ಶಕ್ತಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಏನಂದ್ರೆ ಅವ್ರ ಜೊತೆ ಬಂದು ಯಾರಾದ್ರೂ ಕತೆ ಹೇಳ್ಕೊಂಡು ಕಷ್ಟ ಹಾಕಿ ಕಣ್ಣೀರ್ ಹಾಕ್ಬಿಟ್ರೆ ಪ್ರತಿಯಾಗಿ ಅವ್ರು ಸಮಾಧಾನ ಮಾಡುವ ಬದಲು ತಾವು ಕಣ್ಣೀರ್ ಇಟ್ಬಿಡ್ತಿದ್ರಂತೆ. ಇದರಿಂದ ಏನಾಗ್ತಿತ್ತು, ಆ ಎದುರುಗಡೆ ಕೂತಿರುವಂತಹ ವ್ಯಕ್ತಿಗೆ, ಯಾರ ಕತೆ ಹೇಳ್ಕೊಂಡಿರುವಂತಹ ವ್ಯಕ್ತಿಗೆ, ಅಯ್ಯೋ ಇವರು ನನಗೋಸ್ಕರ ಅಳ್ತಾ ಇದ್ದಾರ, ಯಾರಿವ್ರು, ಶಾರದಾದೇವಿಯವರು, ಅವರು ನನ್ನ ಕಥೆಯನ್ನ ನನ್ನ ದುಃಖವನ್ನು ಕೇಳಿ ಕಣ್ಣೀರ್ ಮಿಡಿತಾ ಇದ್ದೀರಾ ಮಿಡಿತಾ ಇದ್ದಾರಾ ಅಂತ ಹೇಳಿ ಅವರ ಕಣ್ ಅವರ ಒಂದು ದುಃಖ ಅರ್ಧ ಅಲ್ಲೇ ಶಮನ ಆಗ್ಬಿಡ್ತಾ ಇತ್ತಂತೆ. ಸೊ ಇದನ್ನ ನಾವು ಸಹಾನುಭೂತಿ, ಎಂಪತಿ ಅಂತ ಹೇಳೋದು. ತುಂಬಾ ಜನ ಯಶಸ್ವಿ ಕಮ್ಯುನಿಕೇಶನ್ ಅಥವಾ ಒಂದು ಯಶಸ್ವಿ ಸಂಬಂಧವನ್ನ ಹೇಗೆ ನಿಭಾಯಿಸ್ತಾರೆ ಅಂತಂದ್ರೆ, ಅವ್ರ ಎದುರುಗಡೆ ಇರುವಂತಹವರ ಕಷ್ಟಗಳನ್ನ, ಅವರು ದಾಟಿ ಬಂದಿರುವಂತಹ ಆ ಒಂದು ದಾರಿಯನ್ನ ಅರ್ಥ ಮಾಡ್ಕೊಂಡು ಸ್ಪಂದಿಸ್ತಾರೆ. ತುಂಬಾ ಜನ ಈ ಸಂಬಂಧಗಳ ವಿಷಯಕ್ಕೆ ಬಂದಾಗ ಎಷ್ಟೋ ಈ ಜೀವನದ ತುಂಬಾ ಈ ಸಂಘರ್ಷಗಳಲ್ಲಿ ಎರಡನೇ ಮೂರನೇ ದಾಂಪತ್ಯಗಳು ಸ ಸಕ್ಸಸ್ ಆಗಿರುವಂತಹದ್ದೆಲ್ಲ ತೆಗೆದುಕೊಂಡು ನೋಡಿದಾಗ ಎಲ್ಲಿ ಈ ವಾರ್ಮ್ತ್ ಅಂತ ಹೇಳ್ತಾರೆ, ಈ ಸಹಾನುಭೂತಿ ಅನ್ನೋದಕ್ಕೆ ಇನ್ನೊಂದು ನಾವು ಹೇಳ್ಬೋದು ವಾರ್ಮ್ತ್, ಅರ್ಥ ಮಾಡಿಕೊಳ್ಳುವಿಕೆ. ಈ ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಾದ ಹಾಗೆ ಆ ಸಂಬಂಧ ಗಟ್ಟಿ ಆಗ್ತಾ ಹೋಗುತ್ತೆ. ಎಸ್, ನಿನಗೆ ಈ ತರ ಆಯ್ತಾ, ಯೋಚನೆ ಮಾಡಬೇಡ, ನಾನಿದ್ದೀನಿ, ಆ ಒಂದು ಫೀಲ್ ಕೊಡುವಂಥದ್ದು ಇದೆಯಲ್ಲ, ಅದಕ್ಕೆ ಭಾವನಾತ್ಮಕ ಬುದ್ಧಿವಂತಿಕೆ ಬೇಕು. ನೀವು ಯಾವಾಗ ಹೆಚ್ಚು ಭಾವನಾತ್ಮಕ ಬುದ್ಧಿವಂತಿಕೆಯನ್ನ ಹೊಂದಿ ಆ ಎದುರುಗಡೆ ಇರುವ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಂಡು ಸ್ಪಂದಿಸ್ತಾ ಬರ್ತೀರಾ, ಅವಾಗ ಅವರಿಗೆ ನಿಮ್ಮಲ್ಲಿ ವಿಶ್ವಾಸ ಬೆಳೀತಾ ಹೋಗುತ್ತೆ. ಅದಕ್ಕೆ ನಾನು ಹಿಂದೆ ಹೇಳಿದ್ದೆ, ವಿಶ್ವಾಸ ಇಡೋದನ್ನ ಬೆಳೆಸೋದು ಹೇಗೆ, ವಿಶ್ವಾಸ ಇಡೋದು. ಅದಕ್ಕೆ ಒಂದು ಸಂಚಿಕೆಯನ್ನ ರಿಲೇಶನ್ಶಿಪ್ ಅಲ್ಲಿ ಶುಕ್ರವಾರ ಶನಿವಾರದಂದು ಮಾಡಿದ್ದೀನಿ, ದಯವಿಟ್ಟು ಆ ಸಂಚಿಕೆಯನ್ನ ನೋಡಿ, ಲಿಂಕ್ ಹಾಕಿರ್ತೀನಿ. ಸೊ ಅಂತಹ ಒಂದು ವಿಶ್ವಾಸ, ಸಹಾನುಭೂತಿ ಎರಡಕ್ಕೂ ಭಾವನಾತ್ಮಕ ಬುದ್ಧಿವಂತಿಕೆ ಬಹಳ ಮುಖ್ಯ ಆಗುತ್ತೆ. ಕೊನೆಯದಾಗಿ ನಾಲ್ಕನೇ ಪಾಯಿಂಟ್, ಸ್ವಯಂ ಅರಿವು ಮತ್ತೆ ಮಿತಿಗಳು. ತುಂಬಾ ಜನ ಇಲ್ಲಿ ಲ್ಯಾಕ್ ಆಗ್ಬಿಡ್ತಾರೆ. ಏನಂದ್ರೆ ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡೋದಿರ್ಲಿ, ಅವ್ರಿಗೆ ಅವರೇ ಅರ್ಥ ಆಗಿರೋದಿಲ್ಲ. ಇದರಿಂದ ಏನಾಗುತ್ತೆ, ಅವ್ರಿಗೆ ಏನ್ ಬೇಕು, ಅವ್ರಿಗೆ ಜಲಸ್ ಆದ್ರೆ ಗೊತ್ತಾಗೋದಿಲ್ಲ. ಅವರಿಗೆ ನೋಡಿ, ಎಷ್ಟೋ ಜನಕ್ಕೆ ನಿನ್ ಹೊಟ್ಟೆ ಕಿಚ್ಚಾಗ್ತಿದೆ ಅಲ್ವಾ ಅಂತಂದ್ರೆ, ಇಲ್ಲ ನನಗೆ ಹೊಟ್ಟೆ ಕಿಚ್ಚಿಲ್ಲ ಇಲ್ಲ, ನೀನ್ ನನ್ನನ್ನ ಇಮ್ಯಾಜಿನೇಷನ್ ಮಾಡ್ಕೊಂಡು ದೂರ್ತಾ ಇದೀಯ ಹಾಗೆ ಹೇಗೆ ಅಂತ ಜಗಳ ಕೇಳ್ಬಿಡ್ತಾರೆ. ಆದ್ರೆ ಎದುರುಗಡೆ ಇರೋರ್ಗೆ ಗೊತ್ತಾಗ್ತಾ ಇರುತ್ತೆ ಅವ್ರಿಗೆ ಹೊಟ್ಟೆ ಕಿಚ್ಚಾಗಿದೆ ಅಂತ. ಹಾಗೆ ಸಿಟ್ಟು ಬಂದಿರುತ್ತೆ, ಏ ನಿಂಗೆ ಸಿಟ್ಟು ಬಂದಿದ್ಯಾ ಅಂದ್ರೆ, ಇಲ್ಲ ಇಲ್ಲ ನನಗೆ ಸಿಟ್ಟು ಬಂದಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಸಿಟ್ಟು ಬಂದಿದೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಹೊಟ್ಟೆ ಕಿಚ್ಚಾಗ್ತಿದೆ ಅಂತ ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಏನ್ ಭಾವನೆ ಆಗ್ತಿದೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಬೇರೆಯವ್ರೊಳಗೆ ಆ ತರ ಭಾವನೆಗಳು ಬಂದ್ರೆ ಅವ್ರು ಹೇಗೆ ಗಮನಿಸೋದಕ್ಕೆ ಸಾಧ್ಯ? ಹೀಗೆ ಗಮನಿಸಿಲ್ಲ ಅಂತಂದ್ರೆ ಅವರು ಅರ್ಥ ಮಾಡ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ಸರಿಯಾದ ಸಂವಹನ, ಸಂಪರ್ಕ ಸಾಧಿಸೋದು ಹೇಗೆ ಸಾಧ್ಯ? ಸೊ ಇಂತಹ ಒಂದು ಸಾಧ್ಯತೆಗಳ ಕೊರತೆಯಿಂದ ಅವರ ಜೀವನ ತುಂಬಾ ಮಿಸರೇಬಲ್ ಆಗಿರುತ್ತೆ. ಸೊ ಇದು ಆಗ್ಬಾರ್ದು ಅಂತಂದ್ರೆ ನಿಮ್ಮ ಒಳಗಡೆ ಏನು ನಿಮ್ಮ ಭಾವನೆಗಳಿದ್ದಾವೆ ಅದನ್ನ ಅರ್ಥ ಮಾಡ್ಕೊಬೇಕು, ನಿಮ್ಗೆ ಏನ್ ನಿರೀಕ್ಷೆಗಳಿದ್ದಾವೆ ಅದನ್ನ ಅರ್ಥ ಮಾಡ್ಕೋಬೇಕು. ಹಾಗೆ ಮಿತಿ, ತುಂಬಾ ಜನಕ್ಕೆ ಏನೋ ಒಂದ್ ಜಾಸ್ತಿ ಹೇಳಿದ್ರೆ, ಏನೋ ಒಂದ್ ಮಾತಾಡಿದ್ರೆ ಮಿತಿ ಅಂದ್ರೆ ಸಾ ಆಗೋದಿಲ್ಲ. ಸೊ ನೋ ಅನ್ನೋದು ಕೂಡ ಅರ್ಥ ಆಗ್ಬೇಕಲ್ಲ, ನನಗೇನ್ ಬೇಡ ಅಂತ, ನನ್ಗೇನ್ ಆಗೋದಿಲ್ಲ, ನಿಮ್ಗೇನ್ ಆಗೋದಿಲ್ಲ, ನಿಮ್ಗೆ ಯಾವ್ದು ಆಗೋದಿಲ್ಲ ಯಾವ್ದು ಆಗುತ್ತೆ, ನಿಮ್ಮ ಭಾವನೆಗಳು ಯಾವ್ದಕ್ಕೆ ಹೇಗಿರ್ತವೆ ಅದನ್ನ ನೀವು ಅರ್ಥ ಮಾಡಿಕೊಂಡಷ್ಟು ನಿಮಗೆ ಬೇಕಾದ್ದನ್ನ ಪಡೆಯೋದಕ್ಕೆ ನಿಮ್ಮ ಮನಸ್ಸು ಪ್ರೋಗ್ರಾಮ್ ಆಗುತ್ತೆ. ನಿಮ್ಗೆ ನಿಮ್ಗೇನು ಅಂತ ಗೊತ್ತಿಲ್ಲ, ಹೇಗೆ ನೀವು ಬೇರೆಯವರಿಂದ ನಿರೀಕ್ಷೆಯನ್ನು ಮಾಡ್ತೀರಾ? ತುಂಬಾ ಸರಿ ಏನಾಗುತ್ತೆ, ಈ ಜಲಸಿ, ನೆಗೆಟಿವಿಟಿ ಎಲ್ಲ ಬರೋದು ಯಾಕೆ ಅಂತಂದ್ರೆ ಈ ಅರಿವಿನ ಕೊರತೆಯಿಂದ. ಈ ಅರಿವು ಹೆಚ್ಚಾದ ಹಾಗೆ ನಿಮ್ಮೊಳಗಡೆ ಆ ಒಂದು ಭಾವನೆಗಳನ್ನ ನಿಯಂತ್ರಣದಲ್ಲಿಡೋದಕ್ಕೆ, ಮಾಡಿಫೈ ಮಾಡೋದಕ್ಕೆ, ಚಾನಲೈಸ್ ಮಾಡೋದಕ್ಕೆ ಸುಲಭ ಆಗುತ್ತೆ. ಅವಾಗ ಅದನ್ನ ನಿಮಗೆ ನಿಮ್ಮನ್ನ ನೀವು ಉದ್ಧಾರ ಮಾಡ್ಕೊಳ್ತಾ ನಿಮ್ಮ ಸುತ್ತಲಿನವ್ರನ್ನ ಉದ್ಧಾರ, ಉದ್ಧಾರ ಅಂದ್ರೆ I mean lift ಅಂದ್ರೆ ಒಂದು ಆ ಮೇಲ್ಸ್ತರಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಇದೆಲ್ಲ ಆಗೋದಕ್ಕೆ ಈ ತರಹ ವಿಡಿಯೋಗಳನ್ನ ನೋಡೋದು, ಅದನ್ನ ಅಪ್ಲೈ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಇಲ್ಲಿವರೆಗೆ ಈ ಮಾಹಿತಿಯನ್ನ ಸರಿಯಾಗಿ ಕೇಳಿಸ್ಕೊಂಡಂತಹ ನಿಮ್ಗೆ ಒಂದು ಹ್ಯಾಟ್ಸ್. ಆಮೇಲೆ ಇದನ್ನ ನೋಡಿ ಇಷ್ಟಪಟ್ಟು ಲೈಕ್ ಮಾಡಿದ್ರೆ ಇನ್ನೊಂದು ವೆರಿ ಗುಡ್, ಬೇರೆಯವ್ರಿಗೆ ಶೇರ್ ಮಾಡಿದ್ರೆ ಸೂಪರ್, ಸಬ್ಸ್ಕ್ರೈಬ್ ಮಾಡಿದ್ರೆ ವಾ ವಾ ವಾ. ಏನಂತೀರಾ ನೀವು? ಏನ್ ಮಾಡಿದ್ದೀರಾ, ಏನಾಗಿದೆ ಅಂತ ಜಸ್ಟ್ ನೋಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಭಾವನಾತ್ಮಕ ಬುದ್ಧಿವಂತಿಕೆಯನ್ನ ಬೆಳೆಸ್ಕೊಳ್ಳೋದಕ್ಕೆ ನೀವು ಪ್ರತಿದಿನ ಸಣ್ಣ ಸಣ್ಣ ದಿನಚರಿಯನ್ನ ಹೇಗೆ ಅಳವಡಿಸ್ಕೋಬಹುದು ಅಂತ ತಿಳ್ಕೊಳ್ಳೋಕೆ ಸಿಗ್ತೀನಿ ನಾಳೆನ ಹೊಸ ಸಂಚಿಕೆಯಲ್ಲಿ. ಆದ್ರೆ ಈ ಸರಣಿ ಮುಂದುವರಿಯುತ್ತೆ. ಪ್ರತಿ ಗುರುವಾರ ನಾನು ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ಕೊಡ್ತೀನಿ. ಈ ಸರಣಿ ಮುಂದಿನ ವಾರಕ್ಕೆ ಒಂದು ಅಂತ್ಯವನ್ನ ಕಾಣುತ್ತೆ. ಪೂರ್ತಿಯಾಗಿ ನೋಡಿ, ಇನ್ನೊಂದು ಎರಡು ವಿಡಿಯೋಗಳು ಇದೆ ಹಿಂದೆ ಹಾಕಿದ್ದೀನಿ, ಅದನ್ನು ನೋಡಿ. ಇವತ್ತಿಂದ ನೋಡಿದ್ದೀರಾ, ಸೊ ಮುಂದಿಂದ ನೋಡಿದ್ರೆ ನಿಮ್ಗೆ ಭಾವನಾತ್ಮಕ ಬುದ್ಧಿವಂತಿಕೆ ಬಗ್ಗೆ ಒಂದು ಸ್ಥೂಲವಾದ ಒಂದು ಪಕ್ಷಿ ನೋಟವನ್ನ ಅರ್ಥ ಮಾಡ್ಕೊಂಡಂಗೆ ಆಗುತ್ತೆ. ನಮಸ್ಕಾರ.